ನಮಸ್ಕಾರ ಎಲ್ಲರಿಗೂ.
ಬಂದ್ಮೇಲೆ ಗೊತ್ತಾಯ್ತು.
ಈ ದಿನ ನಾನು ಕಸ್ತೂರಿ ಮೇಥಿಯನ್ನು ಯಾವ ರೀತಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.
60 ರೂಪಾಯಿಗಳಿಂದ ಪ್ರಾರಂಭ.
ಯಾಕಂದರೆ ಈಗ ಮೆಂತ್ಯ ಸೊಪ್ಪು ತುಂಬಾ ರೇಟ್ ಕಡಿಮೆ ಇದೆ.
ಈ ಹಾಸ್ಟೆಲ್ನಲ್ಲಿ ಬರೀ 500 ಮಕ್ಕಳಷ್ಟೇ ಅಲ್ಲ, 500 ಅಮ್ಮಂದಿರ ಭರವಸೆಯೂ ಇದೆ.
10 ರೂಪಾಯಿಗೆ 5 6 ಕೊಡ್ತಾ ಇದ್ದಾರೆ ಇಲ್ಲಿ ನಮ್ಮೂರಲ್ಲಿ ಕಟ್ಟು.
ಹಾಗಾಗಿ ಜನ್ಮ ಮಾಡಿರೋರ ಸಲಹೆ ಇಲ್ಲವೇ ಇಲ್ಲ. ಸಿಸ್ಟರ್ಸ್ ಆಲ್ ಔಟ್.
ಅದಕ್ಕೋಸ್ಕರ ನೋಡಿ, ನಾನೀಗ ತೊಗೊಂಡು ನೀರಲ್ಲಿ ಇಟ್ಟಿದ್ದೀನಿ.
ಯಾಕಂದ್ರೆ ನಾವು ಕಾಯಿಲೆ ಬರುವ ಹಾಗಿಲ್ಲ.
ಈಗ ಇದನ್ನು ಯಾವ ರೀತಿ ಬಿಡಿಸಿ ನೆರಳಲ್ಲೇ ಒಣಗಿಸ್ಬೇಕು. ಇದನ್ನು ಬಿಸಿಲಲ್ಲಿ ಒಣಗ್ಸೋಂಗಿಲ್ಲ, ನೆರಳಲ್ಲೇ ಒಣಗಿಸ್ಬೇಕು. ಇದನ್ನು ನೀಟಾಗಿ ಬಿಡಿಸಿಡ್ತೀನಿ ಮೊದಲು. ನೋಡಿ, ಈ ರೀತಿ ಎಲೆ ಮಾತ್ರ ಬಿಡಿಸ್ಕೊಳ್ಳಿ, ಕಡ್ಡಿ ಹಾಕಬೇಡಿ, ಎಲೆ ಎಲೆ ಮಾತ್ರ ಬಿಡಿಸ್ಕೊಳ್ಳಿ. ನೋಡಿ, ಈ ರೀತಿ ನಾನು ಎಲೆ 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 ಎಲ್ಲ ಬಿಡಿಸಿ ಒಂದು ಪೇಪರ್ನಲ್ಲಿ
ವಿಷಯ ಹೇಳ್ಬಿಡು, ಆಯ್ತಾ?
ಒಣಗಾಕಿದ್ದೀನಿ, ನೆರಳಲ್ಲೇ ಒಣ ಹಾಕಿದ್ದೀನಿ. ರಾತ್ರಿ ಬಿಡಿಸಿದ್ದೇನೆ ಇದನ್ನು ನಾನು. ನೋಡೋಣ ಬೆಳಗ್ಗೆ ಅಷ್ಟಕ್ಕೆ ಯಾವ ರೀತಿ ಒಣಗುತ್ತೆ ಅಂತಂದು. ನೋಡಿ, ಕಸ್ತೂರಿ ಮೇತಿ ಯಾವ ರೀತಿ ರೆಡಿಯಾಗಿದೆ ಅಂದ್ಕೊಂಡೇಳಿ. ಮನೆಯಲ್ಲೇ ಮಾಡಿರೋದ್ರಿಂದ ಎಷ್ಟು ಘಮಘಮ ಅಂತ ಇದೆ ಅದು. ಸ್ನೇಹಿತರೆ, ಕೆಲವೊಂದನ್ನು ನಾವು ತಿಳ್ಕೊಂಡು ಮನೆಯಲ್ಲೇ ಮಾಡೋದು ಉತ್ತಮ ಅಲ್ವಾ? ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನಾವೇ ಮಾಡಿರೋದು ಅಂತಂದೇಳಿ ತುಂಬಾ ಖುಷಿ ಆಗುತ್ತಲ್ವಾ? ನೋಡಿ, ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಲೈಕು ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.